ನಮಸ್ಕಾರ ಎಲ್ಲರಿಗೂ, ನಾನು ನಿಷ್ಮಾ ಕೂರ್ಗ್. ಸರ್ಕಾರದಿಂದ ಸರ್ಕಾರಿ ಸ್ಕೂಲ್ ಮಕ್ಕಳಿಗೆ ಒಂದು ಒಳ್ಳೆಯ ಆಫರ್ ಬಂದಿದೆ. ಅದು ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೇಳ್ತೀನಿ ಮುಂದೆ. ನಮ್ಮಲ್ಲಿ ಇವಾಗ ತುಂಬ ಜನ ಸರ್ಕಾರಿ ಸ್ಕೂಲ್ಗೆ ಕಳ್ಸೋಕ್ಕೇ ಇಷ್ಟಪಡಲ್ಲ. ನಾವು ಎಷ್ಟು ಬಡವರಾದ್ರೂ, ನಾವು ಏನು ಕೂಲಿ ಕೆಲಸ ಮಾಡ್ತಿದ್ರೂ ನಮ್ಮ ಮಕ್ಕಳು ಇಂಗ್ಲೀಷ್ ಮೀಡಿಯಮಲ್ಲೇ ಓದಬೇಕು, ದೊಡ್ಡ ಸ್ಕೂಲಲ್ಲೇ ಓದಬೇಕು, 1 ಲಕ್ಷ ಫೀಸ್ ಕಟ್ಟಿದ್ರೂ ಪರವಾಗಿಲ್ಲ, ನನ್ನ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮಿಗೆ ಕಳಿಸೋದು, ಸರ್ಕಾರಿ ಸ್ಕೂಲಿಗೆ ಕಳಿಸಲ್ಲ ಅನ್ನೋ ತೀರ್ಮಾನದಲ್ಲಿದ್ದಾರೆ ಅಲ್ವಾ? ಅದಕ್ಕೆ ನಮ್ಮ ಸರ್ಕಾರದವರು ನಮ್ಮ ಸರ್ಕಾರಿ ಸ್ಕೂಲ್ ಮಕ್ಕಳಿಗೆ ಒಳ್ಳೊಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಅದು ಖುಷಿನೇ. ಇವಾಗ ಅವರಿಗೆ ಮೊದಲಿಂದನೇ ಬಿಸಿ ಊಟ ಎಲ್ಲ ಸಿಗ್ತಿತ್ತು. ಇವಾಗ ಹೊಸದೇನಲ್ಲ ಅದು, ಮೊದಲಿಂದನೇ ಅವರಿಗೆ ಮಧ್ಯಾಹ್ನ ಬಿಸಿ ಊಟ ಸಿಗ್ತಿತ್ತು. ಆದರೆ ಅದರಲ್ಲಿ ತುಂಬ ಪ್ರಾಬ್ಲಮ್ಗಳು ಬರ್ತಿತ್ತು. ಏನಂದರೆ ಅವರಿಗೆ ಬಿಸಿ ಊಟದಲ್ಲಿ ಫುಡ್ ಪಾಯ್ಸನ್ ಆಗಿದೆ, ಅವ್ರು ಕ್ಲೀನಾಗಿ ಮಾಡ್ತಾ ಇಲ್ಲ, ಊಟದಲ್ಲಿ ಹುಳ ಸಿಕ್ತು, ಹಲ್ಲಿ ಸಿಕ್ತು, ಈ ಥರ ಏನೇನೋ ಕಾರಣಗಳು, ಏನೇನೋ ನ್ಯೂಸ್ಗಳು ಬರ್ತಿತ್ತು. ಆದರೆ ಇವಾಗ ಸರ್ಕಾರದವರು ತುಂಬ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ. 1ರಿಂದ 10ನೇ ತರಗತಿವರೆಗೂ ಮಕ್ಕಳಿಗೆ ಹಬ್ಬದ ಊಟ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇದೇನೋ ಹಬ್ಬದ ಊಟ, ಮದುವೆ ಊಟ ಅಂತೆಲ್ಲ ಹಾಕಿದ್ದಾರೆ, ಏನು ಸ್ಕೂಲಲ್ಲಿ ಮದುವೆ ಮಾಡ್ತಾ ಇದ್ದಾರಾ ಅಂತೆಲ್ಲ ಯೋಚನೆ ಮಾಡ್ಬೋದಲ್ವಾ? ಸ್ಕೂಲಲ್ಲಿ ಯಾರೂ ಮದುವೆ ಮಾಡ್ತಾ ಇಲ್ಲ. ಹೆಲ್ದಿ ಆಗಿರಬೇಕು ಅಂದರೆ ಎಲ್ಲರೂ ಇನ್ನು ಮುಂದೆ ಆದರೂ ಇದನ್ನೆಲ್ಲ ನೋಡಿ ನಮ್ಮ ಸ್ಕೂಲಿಗೆ ಕಳಿಸ್ಲಿ ಅನ್ನೋ ಉದ್ದೇಶ ಆಗಿರಬಹುದು, ಅಲ್ಲ ನಮ್ಮ ಮಕ್ಕಳು ಚೆನ್ನಾಗಿರಲಿ ಅನ್ನೋದು ಆಗಿರಬಹುದು. ಯಾವುದೇ ಆದರೂ ಒಳ್ಳೆ ವಿಷಯನೇ ಇದು. 1ರಿಂದ 10ನೇ ತರಗತಿ ಮಕ್ಳಿಗಂಟನೂ ಹಬ್ಬದ ಊಟ, ಮದುವೆ ಊಟ ಈ ಥರ ಸರ್ಕಾರ ತೀರ್ಮಾನ ಮಾಡಿದೆ ಇವಾಗ ಅವ್ರಿಗೂ ಕೊಡಬೇಕು ಅಂತ. ಅಂದರೆ ಹೇಗೆ ಹಬ್ಬದ ಊಟ ಕೊಡ್ತಾರೆ, ಯಾವ ಥರ ಮದುವೆ ಊಟ ಕೊಡ್ತಾರೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಯಾಕಂದರೆ ಇವಾಗ ನಮ್ಮ ಸರ್ಕಾರಿ ಸ್ಕೂಲ್ ಟೀಚರ್ಸ್ಗಳ ಫ್ಯಾಮಿಲಿಯಲ್ಲಿ ಅವ್ರ ಮನೆಯಲ್ಲಿ ಏನಾದರೂ ಮದುವೆಗಳು, ಇಲ್ಲ ಅವ್ರದ್ದು ಬರ್ಡೇಗಳು, ಇಲ್ಲ ನಮ್ಮ ಸ್ಕೂಲ್ ಮಕ್ಕಳಿಗೆ ಬರ್ಡೇಗಳು, ಆ ದಿನಗಳಲ್ಲಿ ಅವರಿಗೆ ಹಬ್ಬದ ಊಟ ಮಾಡಿ ಕೊಡಬೇಕು ಅಂತ ಸರ್ಕಾರದಿಂದ ಡಿಸೈಡ್ ಆಗಿದೆ. ಅದು ಮಾಡಲೇಬೇಕು, ಕಡ್ಡಾಯವಾಗಿ ಮಾಡಲೇಬೇಕು ಅಂತ. ಆದರೆ ದಿನಾ ಮಾಡಬೇಕು ಅಂತ ಅಲ್ಲ, ಒಂದು ವರ್ಷದಲ್ಲಿ ಒಂದು 100 ಹಬ್ಬದ ಊಟ ಕೊಡುವಂತಹ ಆಪ್ಷನ್ ಇದೆ ಅಲ್ಲಿ. 100 ಸತಿ ಕೊಡ್ಬೋದು ಒಂದು ವರ್ಷದಲ್ಲಿ, 100 ಸತಿ.
ಅದರಲ್ಲಿ ಯಾವ ಯಾವ ದಿನಗಳಲ್ಲಿ ಕೊಡಬೇಕು ಅಂದರೆ, ಅವರಿಗೆ ಇವಾಗ ಟೀಚರ್ಸ್ದು ಬರ್ಡೇ ಆದ್ರೂ ಅವರಿಗೆ ಹಬ್ಬದ ಊಟ ಕೊಡಬೇಕು. ಅಂದರೆ ಟೀಚರ್ಸ್ಗಳದ್ದು ಮದುವೆ ಇದ್ರೂ ಅವರಿಗೆ ಮದುವೆ ಊಟ ಕೊಡಬೇಕು ಸ್ಕೂಲ್ ಮಕ್ಕಳಿಗೆ. ಅಂದರೆ ಮದುವೆ ಮನೆಗೆ ಹೋಗಿ ಮದುವೆ ಊಟ ಮಾಡಿ ಅಂತ ಅಲ್ಲ, ಸ್ಕೂಲಲ್ಲಿ ಅವರಿಗೆ ಮದುವೆ ಊಟ, ಅಲ್ಲಿ ಮದುವೆಯಲ್ಲಿ ಯಾವ ಥರ ಅಡುಗೆ ಮಾಡಿಕೊಡ್ತಾರೋ ಅದೇ ಅಡುಗೆನ ಸ್ಕೂಲಲ್ಲಿ ಮಾಡಿಕೊಡ್ಬೇಕು ಅಂತ ಸರ್ಕಾರದಿಂದ ತೀರ್ಮಾನ ಆಗಿರೋದು. ಮತ್ತು ಮಕ್ಕಳದ್ದು ಯಾವ ಮಕ್ಕಳದ್ದು ಬರ್ಡೇ ಇದ್ರೂ, ಆ ಸ್ಕೂಲಲ್ಲಿ ಯಾವ ಮಕ್ಕಳದ್ದು ಬರ್ಡೇ ಇದ್ರೂ ಅವರಿಗೆ ಹಬ್ಬದ ಊಟ ತಯಾರು ಮಾಡಿ ಕೊಡಬೇಕು. ಒಳ್ಳೆ ವೆಜಿಟೇಬಲ್, ಫ್ರೆಶ್ ಆಗಿರೋ ವೆಜಿಟೇಬಲ್ಸು ಎಲ್ಲ ನೀಟಾಗಿರಬೇಕು. ಯಾವ ಒಂದು ಕೊರತೆನೂ ನಮ್ಮ ಮಕ್ಕಳಿಗೆ ಇರಬಾರ್ದು. ಬೆಳಗ್ಗೆ ಹೊತ್ತು ಮೊಟ್ಟೆ ತಿನ್ನೋ ಮಕ್ಕಳಿಗೆ ಮೊಟ್ಟೆ, ಮೊಟ್ಟೆ ತಿನ್ನಲ್ಲ ಅನ್ನೋ ಮಕ್ಕಳಿಗೆ ಬಾಳೆಹಣ್ಣು, ಈ ಥರ ಬೆಳಗ್ಗೆ ಹೊತ್ತು ಒಂದು ಗ್ಲಾಸು ಹಾಲು ಒಂದು ಮೊಟ್ಟೆ, ಇಲ್ಲ ಒಂದು ಗ್ಲಾಸ್ ಹಾಲು ಒಂದು ಬಾಳೆಹಣ್ಣು, ಈ ಥರ ಮಧ್ಯಾಹ್ನ ಟೈಮಲ್ಲಿ ಹಬ್ಬದೂಟ. ಹಬ್ಬದೂಟ ಇರೋ ದಿನ ಹಬ್ಬದೂಟ, ಇಲ್ಲದ ದಿನ ಮಾಮೂಲಿ ಕ್ಲೀನಾಗಿರೋ ಊಟ. ಆ ಊಟ ಹೆಂಗೆಂಗೋ ಇವಾಗ ಕೆಲಸದವರು ಬಂದು ಹೆಂಗೆಂಗೋ ಅಡುಗೆ ಮಾಡಿ ಕೊಡ್ತಾ ಇದ್ದಾರೆ. ನಮ್ಮ ಮಕ್ಕಳು ಫುಡ್ಡು ತಿಂದ್ಬಿಟ್ಟು ಹೊಟ್ಟೆ ಹಾಳಾಗ್ತಿದೆ ಅಂತ ಹೇಳ್ಬಿಟ್ಟು ಇವಾಗ ಸರ್ಕಾರಿ ಸ್ಕೂಲ್ ಮಕ್ಕಳು ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ ಟಿಫನ್ ಬಾಕ್ಸ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಮನೆಯಿಂದನೇ. ಅಲ್ಲಿದು ಊಟ ತಿಂದರೆ ಹುಷಾರು ತಪ್ಪೋಗುತ್ತೆ ಅನ್ನೋ ಭಯದಲ್ಲಿ. ಆದರೆ ಇವಾಗ ಕಡ್ಡಾಯವಾಗಿ ಅಡುಗೆ ಮಾಡಿದ ಮೇಲೆ ಅಲ್ಲಿರೋ ಟೀಚರ್ಸು, ಸ್ಕೂಲಲ್ಲಿರೋ HM, ಅಡುಗೆ ಮಾಡಿದವರು ಇವರೆಲ್ಲ ಫಸ್ಟು ತಿಂದು ಟೇಸ್ಟ್ ನೋಡಿದ ಮೇಲೇ ಮಕ್ಕಳಿಗೆ ಕೊಡಬೇಕು ಅನ್ನೋ ಕಡ್ಡಾಯ ತೀರ್ಮಾನ ಆಗಿದೆ. ಅದೂ ಒಳ್ಳೆಯದೇ ಅಲ್ವಾ? ತುಂಬ ಖುಷಿ ಆಗ್ತಿದೆ ಇಲ್ಲೆಲ್ಲ ಇದೆಲ್ಲ ಕೇಳಿದ್ರೆ. ಅಂದರೆ ಬೇರೆ ವಿಷಯದಲ್ಲಿ ಅದು ಮಾಡಿದ್ರೋ ಇದು ಮಾಡಿದ್ರೋ ಸರ್ಕಾರ ಏನು ಮಾಡಿದ್ರೋ ಅದು ನಮ್ಗೆ ಗೊತ್ತಿಲ್ಲ. ಅಂದರೆ ಮಕ್ಕಳ ವಿಷಯದಲ್ಲಿ ಇಷ್ಟೊಂದು ಕೇರ್ ತಗೋತಾ ಇದ್ದಾರೆ ಅಂದರೆ ಅದು ಖುಷಿ ವಿಷಯನೇ ಅಲ್ವಾ ಎಲ್ಲರಿಗೂ. ಮತ್ತು ಬೆಳಗ್ಗೆ ಇಲ್ಲಿಂದ ಮಳೆ, ಇವಾಗ ಅಂತೂ ತುಂಬ ಮಳೆ ಚಳಿ, ಮಳೆ ಅಂತೂ ಸ್ಟಾಪ್ ಆಗ್ತಾನೆ ಇಲ್ಲ, ಅಷ್ಟೊಂದು ಮಳೆ ಬರ್ತಾ ಇದೆ. ಈ ಟೈಮಲ್ಲಿ ಮಕ್ಕಳಿಗೆ ಮನೆಯಿಂದ ಬಾಕ್ಸ್ ಹಾಕಿ ಕೊಟ್ಟು ಕಳಿಸೋದು, ಅಲ್ಲಿ ಹೋಗಿ ಆ ಮಳೆಗೆ ಅದೆಲ್ಲ ತಣ್ಣಗಾಗಿರುತ್ತೆ, ಅದನ್ನ ತಿನ್ನೋಕ್ಕೂ ಆಗಲ್ಲ, ಮಕ್ಳು ಅದನ್ನ ಬಿಸಾಕ್ಬಿಟ್ಟು ಬರೋದು, ಇದೆಲ್ಲ ಬೇಜಾರಲ್ವಾ? ನಾವು ಲಕ್ಷಗಳು ಕಟ್ಬಿಟ್ಟು ಇಂಗ್ಲೀಷ್ ಮೀಡಿಯಮ್ ಕಳಿಸಿದ್ರು ಅವರಿಗೆ ನಾವು ಇಲ್ಲಿಂದ ಕೊಟ್ಟು ಕಳಿಸೋದು ಬೆಳಗ್ಗೆದು ಮಾಡಿದ್ದು ಅಡುಗೆನೇ, ಅದನ್ನ ಅಲ್ಲಿಗೆ ತಗೊಂಡೋಗಿ ತಣ್ಣಗಾಗಿರೋದೇ ತಿನ್ನೋದು. ಅಂಥದ್ರಲ್ಲಿ ನಮ್ಮ ಮಕ್ಕಳಿಗೆ ಅಲ್ಲಿ ಸ್ಕೂಲಿಂದನೇ ಬಿಸಿ ಊಟ ಸಿಗ್ತಾ ಇದೆ, ಅದು ಒಳ್ಳೆ ಒಳ್ಳೆ ಊಟ ಸಿಗ್ತಾ ಇದೆ ಅಂದರೆ ಒಳ್ಳೆಯದೇ ಅಲ್ವಾ? ನಮಗೂ ಖುಷಿನೇ ಅಲ್ವಾ? ಅಂದರೆ ಸರ್ಕಾರ ಒಳ್ಳೆ ತೀರ್ಮಾನನೇ ತಗೊಂಡಿದ್ದಾರೆ.
ಇದನ್ನೆಲ್ಲ ನೋಡ್ಬಿಟ್ಟಾದರೂ ಇನ್ನು ಮುಂದೆ ಆದರೂ ಮಕ್ಕಳನ್ನ ಸರ್ಕಾರಿ ಸ್ಕೂಲಿಗೆ ಎಲ್ಲರೂ ಕಳ್ಸೋಕ್ಕೆ ಡಿಸೈಡ್ ಮಾಡೋದು ಒಳ್ಳೆಯದು. ಇವಾಗದ್ದು ಇರೋ ಪರಿಸ್ಥಿತಿ ಹಾಗೇ ಇದೆ, ತುಂಬ ಕಷ್ಟದ ಪರಿಸ್ಥಿತಿ, ಎಲ್ಲದಕ್ಕೂ ರೇಟ್ ಜಾಸ್ತಿ ಮತ್ತು ಫೀಸು ಜಾಸ್ತಿ, ಎಲ್ಲನೂ ಜಾಸ್ತಿನೇ ಇದೆ. ಅದಕ್ಕಿಂತ ಇನ್ನೊಂದು ಏನು ವಿಷಯ ಅಂದರೆ, ಸರ್ಕಾರಿ ಸ್ಕೂಲಲ್ಲಿ ಓದ್ತಾ ಇರೋ ಮಕ್ಕಳು ಅಷ್ಟು ಚೆನ್ನಾಗಿ ಎಜುಕೇಷನ್ ಇದೆ ಇವಾಗ. ಊಟದ ವಿಷಯದಲ್ಲಿ ಮಾತ್ರ ಅಲ್ಲ, ಊಟದಂತೂ ಇವಾಗ ಮೊದಲಿಂದನೇ ಕೊಡ್ತಾ ಇದ್ದಾರೆ, ಇವಾಗಂತೂ ಒಳ್ಳೆ ಊಟ ಕೊಡಿ ಅಂತಲೂ ಡಿಸೈಡ್ ಮಾಡಿದ್ದಾರೆ, ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಂತ. ಎಜುಕೇಷನು ಅಷ್ಟೇ, ಅದು ನನಗೆ ಅನುಭವದಲ್ಲಿ ಇರೋದನ್ನ ನಾನು ಹೇಳ್ತಾ ಇದ್ದೀನಿ. ಇಂಗ್ಲೀಷ್ ಮೀಡಿಯಮಿಂದ ತೆಗೆದು ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ಬಿಟ್ಟು ಅಲ್ಲಿ ಇದ್ದಿದ್ದ ಎಜುಕೇಷನು ಇಲ್ಲಿ ಇರೋ ಎಜುಕೇಷನು ಎಷ್ಟು ಚೇಂಜಸ್ ಇದೆ ಅಂತ ನನ್ನ ಅನುಭವದಲ್ಲಿ ಇರೋದನ್ನ ನಾನು ಹೇಳ್ತಾ ಇದ್ದೀನಿ. ಅಷ್ಟು ಚೆನ್ನಾಗಿದೆ ಎಜುಕೇಷನು. ಅದಕ್ಕೋಸ್ಕರ ಇನ್ನು ಮುಂದೆ ಆದರೂ ನಮ್ಮ ಮಕ್ಕಳನ್ನ ಆದಷ್ಟು ಸರ್ಕಾರಿ ಸ್ಕೂಲ್ಗೆ ಸೇರ್ಸೋಕ್ಕೇನೆ ನೋಡೋಣ. ಯಾಕಂದರೆ ಅಲ್ಲಿ ಇಂಗ್ಲೀಷ್ ಮೀಡಿಯಮ್ ಎಲ್ಲ ಇದೆ ಇವಾಗ. ಇವಾಗ ಏನೂ ಇಲ್ಲ ಅಂತ ಏನಿಲ್ಲ, ಇಂಗ್ಲೀಷ್ ಮೀಡಿಯಮಿಗಿಂತನೂ ತುಂಬ ಚೆನ್ನಾಗೇ ಇದೆ ಅಲ್ಲಿ. ಸರ್ಕಾರದವರು ನಮ್ಮ ಮಕ್ಳಿಗೋಸ್ಕರ ಇಷ್ಟೆಲ್ಲ ಕೇರ್ ತಗೋತಾ ಇದ್ದಾರೆ ಅಂದರೆ ಅವ್ರ ಮಾತನ್ನ ನಾವು ಕೇಳೋದು ಒಳ್ಳೇದೇ ಅಲ್ವಾ? ನಾವು ನಮ್ಮ ಮಕ್ಕಳಿಗೆ ಮನೆಯಲ್ಲಿ ಯಾವ ಥರ ಫುಡ್ ಮಾಡಿಕೊಡ್ತೀವೋ, ಯಾವ ಥರ ಕೇರ್ ತಗೋತೀವೋ ಅದಷ್ಟರಲ್ಲೇ ಇರುತ್ತೆ. ಆದರೆ ಸರ್ಕಾರದವರಂತೂ ನಮ್ಮ ಮಕ್ಳಿಗೋಸ್ಕರ ತುಂಬ ಕೇರ್ ತಗೋತಾ ಇದ್ದಾರೆ. ಅದರಲ್ಲಿ ಒಂದು ಫುಡ್ಡಿಂದು ಅಳತೆನೂ ಹೇಳಿದರು. ಅಂದರೆ ಪ್ರಾಥಮಿಕ ಸ್ಕೂಲ್ ಮಕ್ಕಳಿಗೆ 450 ಕ್ಯಾಲೋರಿ ಮತ್ತು 12 ಗ್ರಾಮ್ ಪ್ರೋಟೀನ್ ಕೊಡಬೇಕು ಅಂತ. ಹಿರಿಯ ಪ್ರಾಥಮಿಕ ಮಕ್ಕಳಿಗೆ 750 ಕ್ಯಾಲೋರಿ ಮತ್ತು 20 ಗ್ರಾಮ್ ಪ್ರೋಟೀನ್ ಕೊಡಬೇಕು ಅಂತ. ಇಷ್ಟೆಲ್ಲ ತೀರ್ಮಾನ ಮಾಡಿದ್ದಾರೆ ಅಂದರೆ ಎಷ್ಟು ಖುಷಿಯಾಗುತ್ತೆ. ಹಾಗೆ ಮುಂದೆ ಶುದ್ಧವಾಗಿರೋ ನೀರಲ್ಲೇ ಅಡುಗೆ ಮಾಡಬೇಕು, ಅದನ್ನೆಲ್ಲ ಚೆಕ್ ಮಾಡುವನೇ ಅಡುಗೆ ಮಾಡೋಕ್ಕೆ ಕೊಡಬೇಕು ಟೀಚರ್ಸ್ಗಳು. ಆಮೇಲೆ ಚಿಪ್ಸ್ಗಳು ಅದು ಇದು ಏನು ಸ್ಕೂಲಿಗೆ ಮಕ್ಕಳಿಗೆ ಏನು ತಿನ್ನೋಕ್ಕೆ ಅವಕಾಶನೇ ಮಾಡಿಕೊಡ್ಬಾರ್ದು ಅಂತ ಪ್ರೀತಿಯಲ್ಲಿ ಖುಷಿಯಲ್ಲಿ ಮಕ್ಕಳನ್ನ ಕರೆದು ಪ್ರೀತಿಯಲ್ಲಿ ಅವರಿಗೆ ಊಟ ಬಡಿಸ್ಬೇಕು. ಇವಾಗ ಊಟ ಬಡಿಸೋ ಟೈಮಲ್ಲಿ ಕೆಲವು ಜಾಗದಲ್ಲಿ ಸರಿಯಾಗಿ ತಟ್ಟೆ ಇಟ್ಕೋ ಹಾಗೆ ಹೀಗೆ ಅಂತ ಎದುರಿಸೋದು ಬೆದರಿಸೋದೆಲ್ಲ ಇರುತ್ತೆ. ಆದರೆ ಆ ಥರ ಏನೂ ಇರಬಾರ್ದು. ಮಕ್ಕಳನ್ನ ಪ್ರೀತಿಯಲ್ಲೇ ಕರೆದು ಪ್ರೀತಿಯಲ್ಲೇ ಊಟ ಕೊಟ್ಬಿಟ್ಟು ಅವ್ರನ್ನ ಖುಷಿಯಾಗಿ ತಿನ್ನೋ ಅಂತ ಇದು ಮಾಡಿಕೊಡ್ಬೇಕು. ಎದುರಿಸೋದು ಬೆದರಿಸೋದು ಯಾವುದೂ ಇರಬಾರ್ದು ಊಟದ ಟೈಮಲ್ಲಿ ಅಂತ ಎಲ್ಲ ಹೇಳ್ಬಿಟ್ಟು ಸರ್ಕಾರದಿಂದ ಇವಾಗ ಆ ಥರ ತೀರ್ಮಾನಕ್ಕೆ ಬಂದಿದೆ.
ಇದೆಲ್ಲ ಕೇಳಿ ನಿಮಗೆ ಖುಷಿ ಆಯಿತು ಅನ್ಕೋತೀನಿ. ಅದು ಸರ್ಕಾರದಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಇನ್ನೂ ಖುಷಿಯಾಗಿರುತ್ತೆ ಅನ್ಕೋತೀನಿ. ನಿಮ್ಮ ಇದು ಈ ವಿಡಿಯೋ ನೋಡ್ತಾ ಇರೋ ನಿಮ್ಮ ಕಡೆಯವರು ಯಾರಾದರೂ ಸರ್ಕಾರಿ ಸ್ಕೂಲಲ್ಲಿ ಇದ್ದರೆ ಅವ್ರಿಗೂ ಈ ವಿಡಿಯೋಗಳನ್ನ ಶೇರ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದೇ ಥರ ಇನ್ನೂ ಮುಂದೆ ಯಾವುದಾದ್ರೂ ವಿಡಿಯೋ ಈ ವಿಷಯಗಳನ್ನ ಸಿಕ್ಕಿದ್ರೆ ನಾನು ವಿಡಿಯೋ ಮಾಡಿ ಹಾಕ್ತಾಯಿನಿ. ಇದು ನನ್ನ ಫಸ್ಟ್ ವಿಡಿಯೋ. ಅಂದರೆ ನನಗೆ ಈ ನ್ಯೂಸ್ ನೋಡಿದ್ಮೇಲೆ ಗೊತ್ತಿಲ್ದಿರೋರಿಗೆ ಯಾರಿಗಾದರೂ ತಿಳಿಸೋಣ ಅಂತ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡಿ ಹಾಕಿದ್ದೀನಿ. ನನ್ನ ವಿಡಿಯೋದಿಂದ ಯಾರಿಗಾದ್ರೂ ಏನಾದರೂ ಇಷ್ಟ ಆಗಲಿಲ್ಲ ಅಂದರೆ ಸಾರಿ. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಮುಂದೆ ಈ ಥರ ವೀಡಿಯೋಗಳು ಸಿಕ್ಕಿದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.